ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ಮುಂದೂಡಿಕೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಈಗ ಬೆಂಗಳೂರಿನ ಮೆಜೆಸ್ಟಿಕ್ನ BMTC bus ನಿಲ್ದಾಣದಲ್ಲಿ ಈಗ ಒಂದೊಂದಾಗಿಯೇ ಬಸ್ಗಳು ಬರ್ತಾ ಇರುವಂಥದ್ದು. ಸದ್ಯ ನಾನೀಗ ಬೆಂಗಳೂರಿನ BMTC bus ನಿಲ್ದಾಣದ ಬಳಿ ಇದ್ದೀನಿ. ಅಂದರೆ ಈಗಿದ್ದಂತಹ ಪರಿಸ್ಥಿತಿ ಬೆಳಗ್ಗೆ ಅಥವಾ ಮಧ್ಯಾಹ್ನ ಇರಲಿಲ್ಲ. ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಏನೋ ಬಿಕೋ ಅಂತ ಇತ್ತು. ಈ bus ನಿಲ್ದಾಣದಲ್ಲಿ ಈಗ ಒಂದೊಂದಾಗಿಯೇ BMTC ಬಸ್ಸುಗಳು ಕೂಡ ಬರ್ತಿರುವಂಥದ್ದು. ಅಂದರೆ ಅನಿರ್ದಿಷ್ಟಾವಧಿ ಹೋರಾಟವನ್ನು ಮುಂದುವರಿಸಬಾರ್ದು, ಕೋರ್ಟ್ ಕೂಡ, ಹೈಕೋರ್ಟ್ ಕೂಡ ಆದೇಶವನ್ನು ಅಂದರೆ ಏನು ಆದೇಶವನ್ನು ಹೊರಡಿಸುವಂತಹ ಹಿನ್ನೆಲೆಯಲ್ಲಿ ಈಗ ಒಂದೊಂದಾಗಿನ ಬಸ್ಗಳು ಈಗ ಮೆಜೆಸ್ಟಿಕ್ bus ನಿಲ್ದಾಣಕ್ಕೆ ಬರ್ತಿರುವಂಥದ್ದು. ಅಂದರೆ ಆಗಸ್ಟ್ 5ರಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಂತಹ ಜಂಟಿ ಕ್ರಿಯಾ ಸಮಿತಿ ಸಾರಿಗೆ ನೌಕರರ ಸಂಘದವರು ಇವತ್ತು ಮುಷ್ಕರಕ್ಕೆ ಕರೆ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಡಿಪೋದಲ್ಲೇ ಬಸ್ಸುಗಳು ತಟಸ್ಥವಾಗಿತ್ತು. ಆದರೆ ಈಗ ಆದೇಶ, ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಈಗ ಒಂದೊಂದಾಗಿನೇ BMTC ಬಸ್ಗಳು ಮೆಜೆಸ್ಟಿಕ್ನ bus ನಿಲ್ದಾಣಕ್ಕೆ ಮುಖ ಮಾಡಿರುವಂಥದ್ದು. ದೃಶ್ಯದಲ್ಲಿ ಕೂಡ ಈಗ ನೀವು ಗಮನಿಸಬಹುದು, ಕೋರ್ಟ್ ಆದೇಶದ ನಂತರದಲ್ಲಿ ಬೆಂಗಳೂರಿನ ಮೆಜೆಸ್ಟಿಕ್ಕಿಗೆ ಈಗ ಒಂದೊಂದಾಗಿನೇ BMTC ಬಸ್ಗಳು ಕೂಡ ಬರ್ತಿರುವಂಥದ್ದು. ಪ್ರಯಾಣಿಕರ ಸಂಖ್ಯೆನೂ ಕೂಡ ಹೆಚ್ಚಾಗ್ತಿದೆ. ಆದರೆ ಈ ಚಿತ್ರಣ ಬೆಳಗ್ಗೆ ಮತ್ತೆ ಮಧ್ಯಾಹ್ನ ಇರಲಿಲ್ಲ. ಅಂದರೆ ಹೈಕೋರ್ಟ್ ಆದೇಶದ ನಂತರದಲ್ಲಿ ಒಂದಷ್ಟು ಬೆಳವಣಿಗೆಗಳಾಯಿತು. ಏನು ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದಂತಹ ಅನಂತ ಸುಬ್ರಾವ್ ಅವರು ಕೂಡ ಸಾರಿಗೆ ನೌಕರರಿಗೆ ಮನವಿಯನ್ನ ಮಾಡಿದ್ರು. ಈಗಿಂದ ಈಗಲೇ ನೀವು ಕೆಲಸಕ್ಕೆ ಹಾಜರಾಗಿ, ಕರ್ತವ್ಯಕ್ಕೆ ಹಾಜರಾಗಿ ಯಥಾಸ್ಥಿತಿ ಕಾಪಾಡ್ಕೊಳ್ಳಿ ಅನ್ನುವಂತಹ ಆದೇಶವನ್ನು ಮಾಡಿದ್ರು. ಈ ನಿಟ್ಟಿನಲ್ಲಿ ಈಗ ಒಂದೊಂದಾಗಿಯೇ ಮೆಜೆಸ್ಟಿಕ್ನ BMTC bus ನಿಲ್ದಾಣದಲ್ಲಿ ಬಸ್ಸುಗಳು ಬರ್ತಾ ಇರುವಂಥದ್ದು. ಅಂದರೆ ಪ್ರತಿನಿತ್ಯ ಯಾವ ರೀತಿಯಾಗಿ ಯಥಾಸ್ಥಿತಿ ಇತ್ತು ಅದೇ ರೀತಿಯಲ್ಲೇ ಈಗ ಬಸ್ಸುಗಳ ಸಂಚಾರ ಪ್ರಾರಂಭ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಲ್ಲಿ ಪ್ರಯಾಣಿಕರು ಕೂಡ ಈ ಒಂದು ಮೆಜೆಸ್ಟಿಕ್ನ bus ನಿಲ್ದಾಣದ ಬಳಿಯೂ ಕೂಡ ಬರುವಂಥದ್ದು, ತಮ್ಮ ಪ್ರಯಾಣವನ್ನು ಬೆಳೆಸ್ತಾ ಇರುವಂಥದ್ದು ಆಗ್ತಾ ಇರುವಂಥದ್ದು. ಆದರೆ ಬೆಳಗ್ಗೆ 6 ಗಂಟೆಯಿಂದ ಬಸ್ಸುಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿತ್ತು. ಬೆರಳೆಣಿಕೆಯಷ್ಟು ಮಾತ್ರ ಬಸ್ಸುಗಳ ಸಂಖ್ಯೆ ಇತ್ತು. ಹಾಗೆ ಪ್ರಯಾಣಿಕರ ಸಂಖ್ಯೆನೂ ಕೂಡ ಕಡಿಮೆ ಇತ್ತು. ಯಾವಾಗ ಹೈಕೋರ್ಟ್ ಆದೇಶವನ್ನು ಹೊರಡಿಸುತ್ತೆ ಅದಾದ ನಂತರದಲ್ಲಿ ಬಸ್ಸುಗಳ ಸಂಖ್ಯೆನೂ ಕೂಡ, ಅಂದರೆ BMTC bus ನಿಲ್ದಾಣಕ್ಕೆ ಬರುವಂತಹ ಬಸ್ಸುಗಳ ಸಂಖ್ಯೆನೂ ಕೂಡ ಹೆಚ್ಚಾಯಿತು, ಪ್ರಯಾಣಿಕರ ಸಂಖ್ಯೆನೂ ಕೂಡ ಹೆಚ್ಚಾಗಿರುವಂಥದ್ದು. ಆದರೆ ಸಾರಿಗೆ ನೌಕರರು ಯಾವುದೇ ಕಾರಣಕ್ಕೂ ನಾವು ಮುಷ್ಕರದಿಂದ, ಅಂದರೆ ತಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೂ ನಾವು ಸರ್ಕಾರದ ವಿರುದ್ಧ ಮುಷ್ಕರವನ್ನು ಮಾಡ್ತೀವಿ. ಆದರೆ ಆಗಸ್ಟ್ 7ರ ನಂತರ ಯಾವ ರೀತಿಯಾಗಿ ಮುಷ್ಕರವನ್ನು ಮಾಡಬೇಕು, ಕಾನೂನು ಸಲಹೆಯನ್ನು ಪಡ್ಕೊಂಡು ನಾವು ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ನಾವು ಪ್ರತಿಭಟನೆ ಮುಷ್ಕರವನ್ನು ಮಾಡ್ತೀನಿ ಅನ್ನುವಂಥದ್ದನ್ನು ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದಂತಹ ಅನಂತ್ ಸುಬ್ರಾವ್ ಅವರು ಕೂಡ, ಹಾಗೆ ಇತರ ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರು ಕೂಡ ಹೇಳುವಂಥದ್ದು. ಹಾಗಾಗಿ ಯಥಾಸ್ಥಿತಿ ಈಗಿಂದ ಈಗಲೇ ನೀವು ತಮ್ಮ ಕರ್ತವ್ಯಕ್ಕೆ ಹಾಜರಾಗಿ ಎಂದಿನಂತೆ ನೀವು ಕೆಲಸ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಿ ಅನ್ನುವಂತಹ ಮಾಹಿತಿಯನ್ನು ಅನಂತ ಸುಬ್ರಾವ್ ಅವರು ಕೊಟ್ಟು, ಆ ನಂತರದಲ್ಲಿ ಈಗ ಸಾರಿಗೆ ನೌಕರರು, ನಿರ್ವಾಹಕರಾಗಿರ್ಬೋದು, ಚಾಲಕರಾಗಿರ್ಬೋದು, ಏನಿವತ್ತು ರಜೆಯನ್ನು ಹಾಕಿದ್ರು, ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಏನು ಅವರು ಬೆಂಬಲನ ಸೂಚಿಸಿದ್ರು, ಈಗ ಕರ್ತವ್ಯಕ್ಕೆ ಹಾಜರಾಗಿ ಯಥಾಸ್ಥಿತಿ ಏನು ದೈನಂದಿನ ಚಟುವಟಿಕೆಯಂತೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ನಿರ್ವಾಹಕರು ಮತ್ತು ಏನು ಚಾಲಕರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.